ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಇಂದು ಕೂಡ ಕಲಬುರಗಿಯಲ್ಲಿ ಮುಂದುವರಿಯಿತು. ಇಂದು ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರ ಅಧ್ಯಕ್ಷತೆಯಲ್ಲಿ ದಿಶಾ ಸಭೆ ಜರುಗಿತು. ಸಭೆಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಪ್ರಗತಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
You have visited all these thirty-one?
Yes, sir. After visiting with the G P S photograph,
No, no, after giving them the loan and uh, this subsidy.
sir, the, the, let me, with submission, sir, I'll just highlight how it is being done.
Uh,
So these are the beneficiaries who are going to apply directly with the use of the product.
Yes ಹಾಂ ಸರ್, ಎಲ್ಲ ಸ್ವಲ್ಪ ಚೇಂಜ್ ಆಫ್ ವರ್ಕ್ ಇತ್ತು, ಅದನ್ನು ಕ್ಲಿಯರ್ ಮಾಡ್ಸೀವಿ ಸರ್.
Already over.
ಈಗ ಈಗ ಅವ್ರು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ ಕನ್ಸರ್ನ್.
ಇವು ಎಲ್ಲ ಮೂವತ್ತೇಳು ವರ್ಕ್ ನೀವು ಯಾರ ಏಜೆನ್ಸಿ ಕೊಟ್ಟಿದ್ದೀರಿ?
Sir, P R D, P W D, K ಇವರು ಇವರು water.
ಓಕೆ, ಸೊ ಅದನ್ನು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿ.
Okay sir.
ಮೂವತ್ತೇಳು ವರ್ಕ್ ವಿದಿನ್ ಒಂದು ವಾರ ಸ್ಟಾರ್ಟ್ ಆಗಬೇಕು, because M C C ಬಂದ ನಂತರ ವರ್ಕ್ ಸ್ಟಾರ್ಟ್ ಮಾಡೋಕೆ ಅವಕಾಶ ಇರಲ್ಲ ಸರ್.
Yes yes sir. ಇಲ್ಲ, ಇಲ್ಲಿ ಚೇಂಜ್ ಆಫ್ ವರ್ಕ್ ಕ್ಲಿಯರ್.
ಪ್ರತಿಯೊಂದು ಜಿ ಪಿನಲ್ಲಿ ಒಂದೊಂದು ವರ್ಕ್ ಸ್ವಲ್ಪ ಡೌಟ್ ಇದೆ, ಅಂದರೆ ಸೈಟ್ಗೋಸ್ಕರ ಅದರಿಂದ. ಸೊ ಈ ಥರ ಮೂವತ್ತೇಳು ವರ್ಕ್ ಸ್ಟಾರ್ಟ್ ಮಾಡಿಬಿಟ್ರೆ, ಸೊ ಇದು ಆದರ್ಶ ಗ್ರಾಮ ಯೋಜನೆ ಸರ್, ನೂರ ಮೂವತ್ತಾರಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ವರ್ಕ್ ಸ್ಟಾರ್ಟ್ ಆಗಿಲ್ಲ, ಅರವತ್ತು ಅರವತ್ತೆಂಟರಲ್ಲಿ ಹನ್ನೆರಡು ವರ್ಕ್ ಸ್ಟಾರ್ಟ್ ಆಗಿಲ್ಲ, ಈ ಕಡೆ ಮೂವತ್ತೆರಡರಲ್ಲಿ ಇನ್ನು ಆರು ಸ್ಟಾರ್ಟ್ ಆಗಿಲ್ಲ. ಸೊ ಈ ಎಲ್ಲ ವರ್ಕ್ ಮೂವತ್ತೆರಡು ವರ್ಕ್ ನಾವು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡ್ರಿ, ಸೊ that ನಾವು ಮೂರು ನಾಲ್ಕು ತಿಂಗಳಲ್ಲಿ ಕೆಲಸ ಮಾಡ್ಬೋದು.
ಸ್ಟಾರ್ಟ್. ಎಸ್.
ಆವಾಗ ಎಮ್ ಸಿ ಸಿ ಗೊಂದಲ ಇರಲ್ಲ, ಅರ್ಥ ಆಯ್ತಾ?
ಹಾಂ ಸರ್.
ಸೊ ಫಸ್ಟ್ ಪ್ರಯಾರಿಟಿ ಇರಬೇಕು ಈ ಸ್ಕೀಮ್ಗೋಸ್ಕರ. ಹಾಂ, ಎರಡನೇದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸೆಲೆಕ್ಷನ್ದು ಸ್ವಲ್ಪ ಡಿ ಪಿ ಆರ್ ಬೇಗ ರೆಡಿ ಮಾಡಿ, ಡಿ ಸಿ ಮೇಡಮ್ ಚೇರ್ಮನ್ ಇರ್ತಾರೆ, ಅಲ್ಲಿ ಸೆಲೆಕ್ಷನ್ ಮಾಡಿ ಆಮೇಲೆ ಸಾಬ್ರಿಗೆ ಮಾಡಿ, ಇದು ಕೂಡ ಒಂದು ಕೆಲಸ ಮಾಡಬೇಕು.
ಮಾಡಿಸಿ ಸರ್.
ಲಕ್ಷ ತೊಗೊಳೋದ್ರಿಂದ ಐವತ್ತು ಲಕ್ಷ up to one crore eighty eight lakh seventy seventy eight thousand ತನಕ ಇದೆ sir. Extendable up to one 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 C R ಇದೆ ಸರ್. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಸರ್ ಆ ಸ್ಕೀಮಿನಲ್ಲಿ. ಬಟ್ ಅದರಲ್ಲಿ ಏನಿದೆ ಸರ್ ಅಂದರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ನಲ್ಲಿ ಬಂದಿರುವಂಥ ಯಾವುದೇ ಸರ್ಕುಲರ್ನಲ್ಲಿ ಸೆಕ್ಯೂರಿಟಿ ಬಗ್ಗೆ ಸೈಲೆಂಟ್ ಇದೆ ಸರ್. ಅದಕ್ಕೆ ಬ್ಯಾಂಕ್ನವ್ರು ಸೈಲೆಂಟ್ ಇದ್ಮ್ಯಾಗೆ ಇಲ್ಲಿ ಬ್ಯಾಂಕ್ನವ್ರಿಗೆ ಇದು ಹೈಯರ್ ಅಮೌಂಟ್ ಇರೋದ್ರೆ ಅಪ್ ಟು ನಾವು ಮುದ್ರಲ್ಲಿ ಕವರ್ ಮಾಡಿದ್ರೆ ಹತ್ತು ಲಕ್ಷ ತನಕ ವಿತೌಟ್ ಸೆಕ್ಯೂರಿಟಿ ಕೊಡ್ತೀವಿ sir.
when your scheme is silent, you should take advantage.
ಅದು ಅದೇ sir, only ten thousand ten ten lakhs ತನಕ.
It is silent, it is not telling anything.
Benefit select ಮಾಡಿದ ನಂತರ
ಎಸ್ ಸರ್, ಬ್ಯಾಂಕಿಗೆ ಇದು ಬೇಕಲ್ಲ ಸರ್, ಅಪ್ ಟು ಟೆನ್ ಲ್ಯಾಕ್ಸ್ ನಾವು ಕೊಡ್ತಾ ಇದ್ದೀವಿ sir without security.
ಅಲ್ಲ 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 when scheme is silent, you should be bold. Nobody will ನೀವು ಅದೇ ವಿಚಾರ ಮಾಡ್ತೀರಿ, ಅದ್ರ ಜೊತೆ ನಿಮ್ಮ ಸೇಫ್ಟಿ ನೋಡ್ಬೇಕಂತೀರಿ. When you are feeling insecure to sanction such loans, you can approach us, will try to get scheme modified or yes or no ಅಂತ ತಿಳಿಸ್ತೀವಿ ನಾವು.
Definitely, sir.
Yes
We will make a sir.
You understood my point?
Yeah, yes, sir, yes, sir.
ನಾವು ಯಾಕೆ ನಾವು we don't want any of our officer should pay from their pocket, they should not get into the troubles.
Will Yes.
ಕೆಲವು ಆಫೀಸರ್ ಸುಸೈಡ್ನು ಮಾಡ್ಕೊಂಡ್ರೆ ನಾವು ನೋಡಿವಿ. ನಾವು ಬ್ಯಾರೆಯವ್ರಿಗೆ ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ತಮ್ಮ್ಯಾಗ ಬಂದಿದ್ದಕ್ಕೆ ಸುಸೈಡ್ನು ಮಾಡ್ಕೊಂಡಿದ್ದು ನಮ್ಗೆ ನಾಲೆಜ್ನಾಗ ಅದ. ಅದಕ್ಕೆ you should get things clarified.
Yes. Yes, sir. Got it.
And ನೀವು ಸುಮ್ಮನೆ Just corruption is not only taking money. ದುಡ್ಡು ಒಂದೇ ಕರಪ್ಷನ್ ಅಲ್ಲ. ನಿಮ್ಮ ಕೆಲಸ ನೀವು ಮಾಡೋದನ್ನ ನೀವು ಮಾಡದೇ ಇದ್ರೆ it's worse than corruption.
Yes
ನಿಮ್ ಕೆಲಸ, what you are supposed to do, what you are supposed to do in time, on time, if you don't do, that is also as good as corruption. ನಿಮಗೆ ಆ ಕೆಲಸ ಮಾಡ್ಲಿಕ್ಕೆ ಹೇಳ್ತಾರ, ಪ್ರೊವಿಷನ್ ಇರ್ತದೆ ಕಾನೂನ್ದಾಗ. ನೀವು ಮಾಡಲಿಲ್ಲ ಅಂದ್ರೆ it is it amounts to corruption only. ಅದಕ್ಕೆ ನೀವು ಇದನ್ನ ಸ್ವಲ್ಪ ಎನ್ಕರೇಜ್ ಮಾಡಿ, ಆದಷ್ಟು ಜಾಸ್ತಿ ಆರ್ಥಿಕ ಆಕ್ಟಿವಿಟಿ, ಫೈನಾನ್ಷಿಯಲ್ ಆಕ್ಟಿವಿಟಿ ಗ್ರೌಂಡ್ನಾಗ ಆಗ್ಬೇಕು.
yes sir. I'll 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 personalise. Yes sir. Sir, ಇದೇನಿದೆ sir, after getting select.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.